ಜೈ ಶ್ರೀರಾಮ್. ಕಲ್ಲಡ್ಕದ ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ಪ್ರತಿ ವರ್ಷವೂ ನಡೆಯುವ ರಾಷ್ಟ್ರೀಯ ವಿಚಾರ ಸಂಕಿರಣವು ಈ ಬಾರಿ ಸ್ವಸ್ಥ ಭಾರತಕ್ಕಾಗಿ ಸ್ವಚ್ಛ ಪರಿಸರ ಎಂಬ ವಿಷಯದ ಕುರಿತು ಜೂನ್ 1 ಶನಿವಾರದಂದು ನಡೆಯಲಿರುವುದು. ಆಸಕ್ತರಿಗೆ ಆದರದ ಸ್ವಾಗತ. ಭಾರತ ಸ್ವಸ್ಥವಾಗಿರಬೇಕಾದರೆ ಪಂಚಭೂತಗಳಾದ ಗಾಳಿ, ನೀರು, ಮಣ್ಣು ಇತ್ಯಾದಿಗಳನ್ನು ಸ್ವಚ್ಛವಾಗಿರಿಸಿಕೊಳ್ಳುವ ಹೊಣೆಗಾರಿಕೆ ನಮ್ಮದು. ಈ ವಿಷಯದ ಬಗ್ಗೆ ಎಚ್ಚರಿಕೆಯನ್ನು ಮೂಡಿಸಲು ಈ ವರ್ಷ ಪರಿಸರದ ಮೇಲಿನ ಕಾಳಜಿಯನ್ನ ಹೆಚ್ಚಿಸಲು ವಿಚಾರ ಸಂಕಿರಣವನ್ನು ಆಯೋಜಿಸಲಾಗಿದೆ. ಎಲ್ಲರಿಗೂ ಮುಕ್ತ ಅವಕಾಶವಿದೆ. ಬನ್ನಿ, ಭಾಗವಹಿಸಿ. ರಾಮ್ ರಾಮ್.